ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು ಸ್ಥಳೀಯ ಎಸ್ಡಿವಿಎಸ್ ಸಂಘದ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ತೋರಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿಯೇ ಪ್ರಥಮ ಸ್ಥಾನ ಗಳಿಸಿದ್ದಾರೆ ಎಂದು ಮಾಜಿ ಸಚಿವ ಹಾಗೂ ಸಂಘದ ಅಧ್ಯಕ್ಷರಾದ ಎಬಿ ಪಾಟೀಲ್ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಈ ರೀತಿಯಲ್ಲಿ ಹೆಚ್ಚಿನ ಸಾಧನೆ ಮಾಡಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ಎಂದಿದ್ದಾರೆ ದಿವಂಗತ ಅಪ್ಪಣ್ಗೌಡ ಪಾಟೀಲ್ ಹಾಗೂ ಬಸನಗೌಡ ಪಾಟೀಲ್ ಮತ್ತು ದುರ್ದುಂಡೇಶ್ವರ ಮಠ ನಿಡಸೂಸಿಯ ಶ್ರೀಗಳೇ ಇವರೆಲ್ಲರ ಆಶೀರ್ವಾದ ಹಾಗೂ ಈ ವಿದ್ಯಾರ್ಥಿಗಳು ಉತ್ತುಂಗ ಸಾಧನೆ ಮಾಡಲು ಶ್ರಮಿಸಿ ಪ್ರೋತ್ಸಾಹ ನೀಡಿದ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಸರ್ವಮಂಗಲ ಯರಗಟ್ಟಿ ವಿಭಾಗದ ಮುಖ್ಯಸ್ಥರಾದ ಮ್ಯಾಗೇರಿ ಹಾಗೂ ಎಲ್ಲಾ ಉಪನ್ಯಾಸಕರು ವಿದ್ಯಾರ್ಥಿಗಳಿಗೆ ಹಗಲು ರಾತ್ರಿ ಸಮಯದಲ್ಲಿ ಹೆಚ್ಚಿನ ವರ್ಗಗಳನ್ನು ನಡೆಸಿ ಈ ಸಾಧನೆಗೆ ಕಾರಣೀಕರ್ತರಾಗಿದ್ದಾರೆಂದು ಎಬಿ ಪಾಟೀಲ್ ಅವರು ಹೇಳಿದರು ಇನ್ನು ನಂತರ ಮಾತನಾಡಿದ ಪ್ರಾಚಾರ್ಯರಾದ ಸರ್ವಮಂಗಲ ಎರಗಟ್ಟಿ ಇವರು ಮುಂದಿನ ವರ್ಷದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಿಟ್ಟಿಸಿಕೊಳ್ಳುವ ನಿಟ್ಟಿನಲ್ಲಿ ಯೋಜನೆಯನ್ನು ಹಮ್ಮಿಕೊಂಡಿದ್ದು ಕಾರ್ಯಪ್ರವೃತ್ತರಾಗಿದ್ದೇವೆಂದು ಹೇಳಿದರು ಅಷ್ಟೇ ಅಲ್ಲದೆ ಕಲಾ ವಿಭಾಗದಲ್ಲಿ ತೊಂಬತ್ಮೂರು ಪರ್ಸೆಂಟೇಜ್ ಇದರಲ್ಲಿ ಮೊದಲನೆಯ ಸ್ಥಾನ ವೈಷ್ಣವಿ ಹೆಗಡೆ ತೊಂಬತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟೇಜ್ ಎರಡನೇ ಸ್ಥಾನ ದಿವ್ಯಾ ಮಧುಮಗ್ ತೊಂಬತ್ತೆರಡು ಪಾಯಿಂಟ್ ಅರವತ್ತಾರು ಪರ್ಸೆಂಟೇಜ್ ಮೂರನೇ ಸ್ಥಾನ ಸಂಸ್ಕೃತಿ ಪೂಜಾರಿ ತೊಂಬತ್ತೊಂದು ಪಾಯಿಂಟ್ ಅರವತ್ತಾರು ಪರ್ಸೆಂಟೇಜ್ ವಿಜ್ಞಾನ ವಿಭಾಗದಲ್ಲಿ ತೊಂಬತ್ತೇಳು ಪರ್ಸೆಂಟಷ್ಟು ಇದರಲ್ಲಿ ಮೊದಲನೆಯ ಸ್ಥಾನ ಭೂಮಿಕಾ ಶಿಂದೆ ತೊಂಬತ್ತಾರು ಪಾಯಿಂಟ್ ಐವತ್ತು ಪರ್ಸೆಂಟೇಜ್ ದ್ವಿತೀಯ ಸ್ಥಾನದಲ್ಲಿ ಜಯಂತ್ ಮಜ್ಲಟ್ಟಿ ತೊಂಬತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟೇಜ್ ಮೂರನೇ ಸ್ಥಾನದಲ್ಲಿ ಸಾನಿಕಾಭಿರಂಜೆ ತೊಂಬತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟೇಜ್ ಮತ್ತು ವಾಣಿಜ್ಯ ವಿಭಾಗದಲ್ಲಿ ತೊಂಬತ್ತೊಂದರಷ್ಟು ಪರ್ಸೆಂಟೇಜ್ ತೆಗೆದಿದ್ದು ಇದರಲ್ಲಿ ಮೊದಲನೇ ಸ್ಥಾನ ಪೂಜಾ ಸುತಾರ್ ತೊಂಬತ್ತೇಳು ಪಾಯಿಂಟ್ ಎಂಬತ್ತ್ಮೂರು ಪರ್ಸೆಂಟೇಜ್ ದ್ವಿತೀಯ ಸ್ಥಾನ ಗಂಗೂತಾಯಿ ಪಾಟೀಲ್ ತೊಂಬತ್ತೈದು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟೇಜ್ ಮೂರನೇ ಸ್ಥಾನ ಪ್ರಿಯಾಂಕಾ ಇಂಗಳೆ ತೊಂಬತ್ತೈದು ಪರ್ಸೆಂಟೇಜ್ ಪಡೆದಿದ್ದು ಉತ್ತೀರ್ಣರಾಗಿದ್ದಾರೆ ಎಸ್ ಟಿವಿಎಸ್ ಸಂಘದ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಮೇಲುಗೈ ಸಾಧನೆ ದರ್ಜೆಯಲ್ಲಿ ಮುನ್ನೂರ ಐವತ್ತೆಂಟು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದಾರೆ ವಾಣಿಜ್ಯ ವಿಭಾಗದಲ್ಲಿ ಒಟ್ಟು ನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು ಅದರಲ್ಲಿ ನೂರ ಅರವತ್ತೆರಡು ವಿದ್ಯಾರ್ಥಿಗಳು ಉತ್ತೀರ್ಣಗೊಂಡಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಆಡಳಿತಾಧಿಕಾರಿ ಬಿಎ ಪೂಜಾರಿ ನಿರ್ದೇಶಕರಾದ ಆರ್ ಬಿ ಪಾಟೀಲ್ ಎಲ್ಲಾ ಶಾಲಾ ಕಾಲೇಜಿನ ಬೋಧಕರು ಸಿಬ್ಬಂದಿಯವರು ಭಾಗಿಯಾಗಿದ್ದರು ഓറാലി വട്ടു നമ്മൾ സയൻസ് വട്ടു അബ്ദുള്ള സാദരിയുടെ ഒരു വെബ്സൈറ്റ് നമ്മ ഈ ген ബന്ധിത माहिती പ്രകട ചുക്കോഡ് ജില്ലയിൽ ജില്ലയിൽ 97% റിസൾട്ട് വി ആർ ഫസ്റ്റ് ഇതാണ് 100 കണ്ടന്റ് 2000 മെത്തടിക്ക് കലവണ്ട് ഇതെല്ലാം സ്ട്രിറ്റ് എക്സാമിനേഷൻ ഇത്രേ പോടാ ಭಾಳ ಸ್ಟ್ರಿಕ್ಟ್ ಎಕ್ಸಾಮಿನೇಷನ್ ಇಲ್ಲಿ ನಮಗೆ ವಿಚಿತ್ರ ಅನಿಸ್ಬೋದು ನಿಮಗೆ ಇಡೀ ಜಿಲ್ಲೆಯಲ್ಲಿ ಅಲ್ಲಿ ರಾಜ್ಯದಲ್ಲಿ ಇಷ್ಟು ಸ್ಕ್ವಾಡ್ ಇದ್ದಿಲ್ಲ ಎಂಥ ಜನ ಇಲ್ಲಿ ಸ್ಕ್ವಾಡ್ದವ್ರು ಬಂದಿದೆ ಆದರೂ ನಮ್ಮ ಮಕ್ಕಳು ಇವತ್ತು ನಮ್ಮ ಇದೆಲ್ಲನೂ ಇವತ್ತು ಸಾಧನೆ ಮಾಡಿ ಮೇಲೆ ಬಂದಿದ್ದಾರೆ ಅದಕ್ಕೆಲ್ಲ ಶ್ರೇಯಸ್ಸು ನಮ್ಮ ಪ್ರಿನ್ಸಿಪಲ್ ಮ್ಯಾಗಡಿಯವರು ಎಲ್ಲ ಸ್ಟಾಫ್ ನಾವೆಲ್ಲಾನು ಸ್ಟಾಫ್ದವರು ಕೂಡ ಇವತ್ತು ಈಚ್ ಕಾಂಟ್ರಿಬ್ಯೂಷನ್ ಅವ್ರದ್ದೇ ಆದ ರಾತ್ರಿ ಹಗಲಿ ಇವತ್ತು ಏನೇ ಕೆಲಸ ಮಾಡಿದ್ದಾರೆ ಇವರು ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬಿಟ್ಟು ಆ ಹೆಸರು ಹೇಳೋರು ಅಷ್ಟೇ ಡೇ ಆ್ಯಂಡ್ ನೈಟ್ ಕೆಲಸ ಮಾಡೋದು ನಮ್ಮ ಸ್ಟಾರ್ನ ನಿಜವಾಗಿ ಕೂಡ ಇವತ್ತು ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಶಿಕ್ಷಕ ಎಲ್ಲರೂ ಸಹೋದರ ಸಹೋದರಿಯರಿಗೆ ಆರ್ಥಿಕವಾದ ಅಭಿನಂದನೆ ಹೇಳ್ತೀನಿ ನೀವು ನಮ್ಮ ದುರ್ಗದೇಶ್ವರ ವಿದ್ಯಾವಂತರ ಸಂಘದ ಒಂದು ಮರ್ಯಾದೆಯನ್ನು ಇರ್ಬೋದು ಒಂದು ಕೀರ್ತಿಯನ್ನು ಮೇಲೆ ಕಾಯಿಸಿದರಿ ನಿಮಗೆ ತುಂಬ ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ಕೂಡ ಅಂತ ಹೇಳ್ತಾ ಇದ್ದೀನಿ ಮುಂದೆ ಇದೇ ರೀತಿ ನನಗೆ ವಿಶ್ವಾಸ ಅದ ಈಗ ಹೇಳಿದ್ರೆ ನಮಗೆ ಎರಗಟ್ಟಿ ಮಾಡ್ತೀವಿ ಇಡೀ ರಾಜ್ಯಕ್ಕೆ ನಾವು ಮುಂದಿನ ಸಲ ನಾವು ಫಸ್ಟ್ ತುಂಬ ಬರ್ತೇವೆ ಬರ್ತ ಬರ್ತ ಬರ್ತೇವೆ ಮಾಡ್ತಾ ಇನ್ನೊಂದು ನನಗೆ ವಿಶ್ವಾಸ ಅದಕ್ಕೆ ಇವತ್ತು ಗ್ರಾಮೀಣ ಭಾಗದಲ್ಲಿ ದುರುದುಂಡೇಶ್ವರಿ ವಿದ್ಯಾವರ್ಧಕ ಸದ್ಯ ಇವತ್ತು ಸ್ಥಾಪನೆ ಮಾಡಿ ಹಿರಿಯರು ಸ್ವಾಮಿಗಳ ಆಶೀರ್ವಾದದಿಂದ ಇವತ್ತೇನು ಸಂಸ್ಥೆ ಇವತ್ತು ಈ ಮಟ್ಟಿಗೆ ಬೆಳೆದ್ರು ಅದಕ್ಕೆ ಇವತ್ತು ಬೆಳಿಬೇಕಾದ್ರೆ ಮ್ಯಾನೇಜ್ಮೆಂಟ್ ಕಾರಣ ಅಲ್ಲ ಬೆಳಿಬೇಕಾದ್ರೆ ಕೇವಲ ಶಿಕ್ಷಕ ವರ್ಗದವ್ರು ಕಾರಣ ಅವ್ರೇನು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಇವತ್ತು ಅವ್ರೇನು ತೋರಿಸಿದಾರ ಅವ್ರೇನು ಪ್ರಯತ್ನ ಪಟ್ಟಿದ್ದಾರೆ ಅದಕ್ಕೆ ಇದು ಪ್ರತಿಫಲ ಸಿಕ್ಕಿದೆ ಮತ್ತೊಂದು ಅವರಿಗೆ ಅಭಿನಂದನೆ ಹೇಳ್ತೀನಿ ಇದು ಒಂದು ಗ್ರಾಮೀಣ ಭಾಗದಲ್ಲಿ ಗಡಿ ಭಾಗದಲ್ಲಿ ಇಂಥ ಒಂದು ಅದ್ಭುತ ಇದ್ರೂ ಕೂಡ ಶಾಲೆಯಲ್ಲಿ ಕೂಡ ಇವತ್ತು ಎಲ್ಲರಿಗೂ ಸ್ಟಾಫ್ ಕೂಡ ನಡೆಸ್ಕೊಂಡು ಹೊಂಟಿದ್ದಾರೆ ಅದರ ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕು ಮ್ಯಾನೇಜ್ಮೆಂಟ್ ಅವ್ರಿಗೆ ಏನು ಬೇಕಾದರೆ ಕೊಡಿಸೋ ಜವಾಬ್ದಾರಿ ನಮ್ಮದು ಮತ್ತು ಪಾಠ ಹೇಳೋದು ಇರ್ತಿದ್ದಲ್ಲ ಅವರಿಗೆ ಮಕ್ಕಳನ್ನು ತಯಾರು ಮಾಡೋದು ಯಾಕೆ ಗ್ರಾಮೀಣ ಭಾಗದಲ್ಲಿ ಮಕ್ಕಳು ಭಾಳ ರಾವ ಇರ್ತಾವೆ ಅಂದರೆ ಭಾಳಷ್ಟು ಖರ್ಚಾಗಿರ್ತಾವೆ ಅವರು ತಿದ್ದಿ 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 ತುಂಬಂದು ಈ ಲೆವೆಲ್ಗೆ ತುಂಬ ನಿಜವಾಗಿ ಕೂಡ ಇವತ್ತು ಅಭಿಮಾನದ ಮತ್ತು ಅಭಿನಂದ ಅವ್ರಿಗೆ ಕೂಡ ಅಭಿ ಅಭಿನಂದನೆಗಳು ಹೇಳ್ತೀನಿ

ಸಪೋರ್ಟ್ ಮಾಡ್ತಿರಲಿಲ್ಲ ಅಂದ್ರೆ ಇದು ನಮ್ಗೆ ಅಸಾಧ್ಯವಾದಂಥ ಕೆಲಸ ಇತ್ತು ಅಸಾಧ್ಯವಾದದ್ದನ್ನು ನಾವು ಸಾಧ್ಯ ಮಾಡಿ ತೋರಿಸ್ತೀವಿ ಇಷ್ಟಕ್ಕ ನಾವು ಏನೂ ಖುಷಿ ಪಡೋದಿಲ್ಲ ಮುಂದಿನ ವರ್ಷ ನಾವು ಸ್ಟೇಟಿದ್ದನ್ನು ರ್ಯಾಂಕ್ ಬರುವಷ್ಟು ನಾವು ಈಗಿನ ಶ್ರಮ ಪಡ್ತೇವೆ ಅಂತ ನಿಮ್ಗೆ ಮೊದಲು ಹೇಳಾಗುತ್ತೆ ನಾವು ಮಾಡೇ ಮಾಡ್ತೀವಿ ಸ್ಟೇಟಿ ನಾವು ಬರ್ತೀವಿ